ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೆಂದಿಗೂ ನಿನ್ನವನೇ ಭಾವನಾತ್ಮಕ ಪ್ರೇಮಕಥೆ ಭಾಗ 40. ನಿದ್ದೆ ಬರ್ತಾ ಇದೆಯಾ? ನಾನು ತೊಂದರೆ ಕೊಡಲ್ಲ, ಮಲಗಿ ನಿದ್ದೆ ಮಾಡು ಎಂದು ಹೇಳಿ ಅವಳ ಮುಂಗುರುಳು ಸರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತು ಮಲಗಿದ ಜ್ಯೇಷ್ಠ. ಮಧ್ಯರಾತ್ರಿ ಕಳೆದಿರಬಹುದು. ಆಗ ಅವಳ ಕತ್ತಿನ ಸುತ್ತ ಪುರುಷ ಕೈಯೊಂದು ಬಂದಂತಾಯಿತು. ಮಂದ ಬೆಳಕಿನಲ್ಲಿ ನೋಡಿದಳು. ಜ್ಯೇಷ್ಠ ಎದ್ದು ಕುಳಿತಿದ್ದಾನೆ. ತನ್ನ ಮತ್ತು ಗೆಳತಿಯ ಗೆಳೆತನ ದೂರವಾಗದಂತೆ ತಿಂಗಳಲ್ಲಿ ಒಮ್ಮೆಯಾದರೂ ಸಂಧಿಸಿ ಮಾತಾಡಬೇಕು. ಆ ಬಗ್ಗೆ ಗೆಳತಿಯಲ್ಲಿ ಮಾತಾಡಬೇಕೆಂದುಕೊಂಡಾಗ ಜನನಿಯ ಮನಸ್ಸಿಗೆ ಸಮಾಧಾನವಾಯಿತು. ಜ್ಯೇಷ್ಠ ಜನನಿಗೆ ಮಾತುಕೊಟ್ಟಂತೆ ಶುಕ್ರವಾರ ರಾತ್ರಿಯೇ ಊಟಿಗೆ ಹೋಗಿ ಹೋಟೆಲೊಂದರಲ್ಲಿ ಉಳಿದುಕೊಂಡಿದ್ದರು. ಜನನಿಯ ಮುಖದಲ್ಲಿದ್ದ ಉತ್ಸಾಹ ಕಂಡು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಸಾರ್ಥಕ ಎನಿಸಿತ್ತು ಜ್ಯೇಷ್ಠನಿಗೆ. ಮರುದಿನ ಬೆಳಿಗ್ಗೆ ಜನನಿ ಬೇಗ ಏಳಹೊರಟಾಗ ಜ್ಯೇಷ್ಠ ಅವಳನ್ನು ತಡೆದ. ಇಂದು ಯಾವ ಕೆಲಸದ ಒತ್ತಡವೂ ಇರಲಿಲ್ಲ. ಬೆಳಿಗ್ಗೆ ನಿಧಾನವಾಗಿ ಎದ್ದು ತಿಂಡಿ ತಿಂದು ಬೊಟಾನಿಕಲ್ ಗಾರ್ಡನ್ನತ್ತ ಹೊರಟರು. ವೀಕೆಂಡ್ ಆದ್ದರಿಂದ ಜನ ಜಾಸ್ತಿ ಇದ್ದರು. ಇವರಂತೆ ತುಂಬಾ ಜನ ಬೊಟಾನಿಕಲ್ ಗಾರ್ಡನ್ ವೀಕ್ಷಣೆಗೆ ಬಂದವರು ವಿಧ ವಿಧವಾದ ಹೂಗಿಡಗಳನ್ನು ನೋಡುತ್ತಾ ತಮ್ಮ ಸೆಲ್ ಫೋನ್ನಿಂದ ಆ ಸುಂದರ ದೃಶ್ಯದ ಸೆರೆ ಹಿಡಿಯುತ್ತಿದ್ದರು. ಕೆಲವರು ತಮ್ಮ ಸೆಲ್ ಫೋನ್ನಲ್ಲಿ ಫೋಟೋಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಯುವತಿಯೊಬ್ಬಳು ಅವಳ ಬಳಿ ಬಂದು, ಎಕ್ಸ್ಕ್ಯೂಸ್ ಮೀ, ಆ ಹೂವಿನ ಗಿಡದ ಹತ್ರ ನಂದೊಂದು ಫೋಟೋ ತೆಗೆದುಕೊಡ್ತೀರಾ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಳು. ಅವಳು ತನ್ನ ಬಳಿಯೇ ಬಂದು ಏಕೆ ಕೇಳುತ್ತಿದ್ದಾಳೆ ಎಂದು ಗೊತ್ತಾಗಲಿಲ್ಲ ಜನನಿಗೆ. ಇಲ್ಲ ಎಂದು ಹೇಳಲು ಮನಸ್ಸಾಗದೆ ಒಪ್ಪಿಕೊಂಡಳು ಜನನಿ. ಅವಳು ಹೇಳಿದ ಗಿಡ ಸ್ವಲ್ಪ ದೂರದಲ್ಲಿದ್ದುದರಿಂದ ಜನನಿ ಅವಳೊಂದಿಗೆ ಆ ಗಿಡದ ಬಳಿ ಹೋಗಿದ್ದಳು. ನಡೆದುಕೊಂಡು ಹೋಗುತ್ತಾ ಆ ಯುವತಿ ಜನನಿಯ ಬಳಿ ಕೇಳಿದಳು. ನಿಮ್ ಜೊತೆ ಇದ್ರಲ್ಲ, ಅವರು ನಿಮ್ಗೇನಾಗ್ಬೇಕು? ಜನನಿಯ ಮುಖ ಕೋಪದಿಂದ ಕೆಂಪಾಯಿತು. ಇವಳಿಗೇಕೆ ಎಂದು ಕೇಳುವ ಮನಸ್ಸಾದರೂ ಉತ್ತರಿಸಿದಳು, He is my husband. Oh my god, ಆ ಮೋಸಗಾರ ನಿಮ್ಗೆ ಹಸ್ಬೆಂಡಾ? ಏನ್ ಹೇಳ್ತಿದ್ದೀರಿ? ಅತ್ಯಾಶ್ಚರ್ಯದಿಂದ ಅವಳ ಮಾತನ್ನು ನಂಬಲಾರದವಳಂತೆ ಅವಳತ್ತ ನೋಡಿ ಕೇಳಿದಳು ಜನನಿ. ಹೌದು, ಅವನು ಬರೀ ಮೋಸಗಾರ ಮಾತ್ರವಲ್ಲ, ನನ್ನ ತಂಗಿಯ ಸಾವಿಗೆ ಕಾರಣನಾದವನು, ಕೊಲೆಗಾರ. ಅವಳು ಮೆಲ್ಲನೆ ಹೇಳಿದರೂ ಆ ಮಾತುಗಳು ಸಿಡಿಲಿನಂತೆ ಅವಳ ಹೃದಯವನ್ನು ಅಪ್ಪಳಿಸಿತ್ತು. ಸಾಧ್ಯನೇ ಇಲ್ಲ, ನೀವು ಮಿಸ್ಟೇಕ್ ಮಾಡ್ಕೊಂಡು ಈ ರೀತಿ ಹೇಳ್ತಿದ್ದೀರಾ ಅಂತ ಅನ್ನಿಸ್ತಿದೆ. ನನ್ನ ಗಂಡ ತುಂಬ ಒಳ್ಳೆಯವರು, ಅಂತಹವರಲ್ಲ ಎಂದು ಹೇಳುವಾಗ ಅವಳ ಸ್ವರ ನಡುಗುತ್ತಿತ್ತು. ಅವಳು ತತ್ತರಿಸಿಬಿಟ್ಟಿದ್ದಳು. ಜನನಿ ತಿರುಗಿ ತಾವು ಮೊದಲು ನಿಂತಿದ್ದ ಜಾಗದತ್ತ ನೋಡಿದಳು. ಜ್ಯೇಷ್ಠ ಅಲ್ಲೇ ಸ್ವಲ್ಪ ಮುಂದೆ ತನ್ನ ಸೆಲ್ ಫೋನ್ನಲ್ಲಿ ಫೋಟೋ ತೆಗೆಯುತ್ತಿದ್ದ. ಯಾರೋ ಏನೋ ಹೇಳುತ್ತಾರೆ ಎಂದು ತಾನು ತನ್ನ ಗಂಡನ ಬಗ್ಗೆ ಅನುಮಾನ ಪಡಬಾರದೆಂದು ಅಲ್ಲಿಂದ ಹೊರಡಲು ಅನುವಾದಾಗ, ಮೇಡಮ್, ನೀವು ನನ್ನ ಮಾತು ಕೇಳಿ. ನನ್ನ ತಂಗಿ ಹೆಸರು ನಿಧಿ ಅಂತ. ನೋಡೋದಕ್ಕೆ ತುಂಬ ಚೆನ್ನಾಗಿದ್ಲು. ಬೇಕಾದ್ರೆ ನೀವೇ ನಿಮ್ಮ ಗಂಡನ ಹತ್ತಿರ ನಿಧಿ ನಿಮಗೆ ಪರಿಚಯನಾ ಅಂತ ಕೇಳಿ. ನಿಧಿ ಈಗ ಏನ್ಮಾಡ್ತಾಳೆ, ಎಲ್ಲಿದ್ದಾಳೆ ಅಂತ ವಿಚಾರಿಸಿ. ಆಗ ನಿಮ್ಮ ಗಂಡನ ಮುಖದಲ್ಲಿ ಆತಂಕ ಕಾಣಿಸುತ್ತಾ ಇಲ್ವಾ ಅಂತ ನೋಡಿ. ಅವಳಿಗೆ ಬಂದಂತಹ ದುರವಸ್ಥೆ ನಿಮಗೆ ಬರುವುದು ಬೇಡ ಅಂತ ನಾನು ಹೇಳ್ತಾ ಇರೋದು. ಅವರದೊಂದು ಸ್ಕೂಲ್ ಇದೆ. ಅಲ್ಲಿ ಡ್ಯಾನ್ಸ್ ಟೀಚರ್ ಕೆಲಸ ಮಾಡ್ತಾ ಇದ್ಲು ನನ್ನ ತಂಗಿ. ನಿಮಗೆ ಡೌಟ್ ಇದ್ರೆ ಅಲ್ಲೂ ಇಲ್ಲಿ ನಿಧಿ ಅಂತ ಡ್ಯಾನ್ಸ್ ಟೀಚರ್ ಇದ್ಲಾ ಅಂತ ವಿಚಾರಿಸ್ಕೋಬಹುದು ನೀವು. ಈಗ ಇಲ್ಲೇ ನಿಮಗೆ ಎಲ್ಲ ವಿಚಾರಾನೂ ಹೇಳೋಕೆ ಸಾಧ್ಯ ಇಲ್ಲ. ಇದು ನನ್ನ ವಿಸಿಟಿಂಗ್ ಕಾರ್ಡ್. ಇದನ್ನ ತಗೊಳ್ಳಿ. ನಿಮಗೆ ಯಾವತ್ತಾದ್ರೂ ಈ ವಿಚಾರವಾಗಿ ನನ್ನ ಮೀಟ್ ಮಾಡ್ಬೇಕು ಅಂತ ಅನಿಸಿದ್ರೆ ನನ್ನ ನಂಬರ್ಗೆ ಕರೆ ಮಾಡಿ. ಇಲ್ಲ ಈ ಅಡ್ರೆಸ್ಗೆ ಬಂದು ನನ್ನನ್ನ ಮೀಟ್ ಮಾಡಬಹುದು. ಬಲವಂತ ಏನಿಲ್ಲ. ನಿಮಗೆ ಈ ವಿಚಾರ ತಿಳಿದುಕೊಳ್ಳುವ ಆಸಕ್ತಿ ಇದೆ ಅಂದ್ರೆ ನಂಗೆ ಒಂದ್ಸಲ ಕರೆ ಮಾಡಿ. ಈಗ ಇಲ್ಲಿ ಎಲ್ಲ ವಿಚಾರವನ್ನು ಹೇಳೋಕೆ ಆಗಲ್ಲ. ನಿಮ್ಮ ಗಂಡಂಗೆ ನನ್ನ ಮುಖ ಪರಿಚಯ ಇಲ್ಲ. ಆದರೆ ನಂಗೆ ನನ್ನ ತಂಗಿ ಮೂಲಕ ನಿಮ್ಮ ಗಂಡನ ಬಗ್ಗೆ ಎಲ್ಲ ಗೊತ್ತಿದೆ. ಶ್ರೀಮಂತರು ಏನ್ಮಾಡಿದ್ರೂ ನಡೆಯುತ್ತೆ ಎಂದು ಹೇಳಿ ಅವಳ ಕೈಗೆ ಆ ಕಾರ್ಡನ್ನಿತ್ತು ಆ ಯುವತಿ ಅಲ್ಲಿಂದ ಹೊರಟು ಹೋದಳು. ರಚನಾ ಕೂಡ ಅದೇ ಶಾಲೆಯಲ್ಲಿ ಕೆಲಸ ಮಾಡುತ್ತಿರುವುದಲ್ಲವೇ? ಊರಿಗೆ ಹೋದ ಬಳಿಕ ಅವಳ ಬಳಿ ವಿಚಾರಿಸಿದರೆ ವಿಷಯವೆಲ್ಲವೂ ತಿಳಿಯಬಹುದು ಎಂದು ಅಂದುಕೊಂಡಳು ಜನನಿ. ಬಳಿಕ ಜನನಿ ಜ್ಯೇಷ್ಠನ ಬಳಿಗೆ ಹೊರಟಳು. ಯಾರವರು? ನಿಂಗೆ ಮೊದಲೇ ಪರಿಚಯಾನ? ಅವಳನ್ನು ವಿಚಾರಿಸಿದ ಜ್ಯೇಷ್ಠ. ಇಲ್ಲ, ನನ್ನತ್ರ ಫೋಟೋ ತೆಗೆಯೋಕೆ ಹೇಳಿದ್ದಷ್ಟೇ ಉತ್ತರಿಸಿದಳು ಜನನಿ. ಮತ್ತೆ? ಅವಳು ನಿನ್ನತ್ರ ಏನೋ ಮಾತಾಡ್ತಿದ್ದಂಗೆ ಇತ್ತು. ನೀವಿಬ್ರೂ ಅದೇನೋ ಮಾತಾಡ್ತಾ ಇದ್ದಂಗೆ ಕಾಣಿಸ್ತು ವಿಚಾರಿಸಿದ ಜ್ಯೇಷ್ಠ. ಆದರೆ ಜನನಿ ಅವಳು ಹೇಳಿದ ವಿಷಯವನ್ನು ಅವನಿಗೆ ಹೇಳಲಿಲ್ಲ. ಅವನು ಅವಳ ಬಳಿ ಹೆಚ್ಚೇನೂ ಕೇಳಲು ಹೋಗಲಿಲ್ಲ. ಅಲ್ಲಿಂದ ಮುಂದೆ ಅವಳ ಮನಸ್ಸು ಸರಿಯಿರಲಿಲ್ಲ. ತನ್ನ ಗಂಡ ಬೇರೆಯವರಿಗೆ ಮೋಸ ಮಾಡಿದ್ದಾನೆ, ಅವನು ಕೊಲೆಗಾರನೇ? ಅವಳಿಗೆ ನಂಬಲಾಗುತ್ತಿಲ್ಲ. ಅವಳ ಮೈ ಮೃದುವಾಗಿ ಕಂಪಿಸುತ್ತಿತ್ತು. ಬೆವರತೊಡಗಿದಳು ಜನನಿ. ಅದನ್ನು ಗಮನಿಸಿದ ಜ್ಯೇಷ್ಠ ಹೇಳಿದ. ಯಾಕೆ, ನಿಂಗೆ ಏನಾಗ್ತಿದೆ? ತುಂಬಾ ಬೆವರ್ತಾ ಇದ್ದೀಯಲ್ಲ? ಅವನು ಜೇಬಿನಿಂದ ಕರವಸ್ತ್ರ ತೆಗೆದು ಅವಳ ಬೆವರನ್ನು ಒರೆಸತೊಡಗಿದ. ಅವನ ಅಕ್ಕರೆಗೆ ಅವಳ ಗಂಟಲು ಉಬ್ಬಿ ಬಂದಿತ್ತು. ಇವನು ಬೇರೆಯವರಿಗೆ ಮೋಸ ಮಾಡಲು ಸಾಧ್ಯವೇ? ಕೊಲೆ ಮಾಡಲು ಸಾಧ್ಯವೇ? ಇಲ್ಲ, ಆ ವ್ಯಕ್ತಿ ಹೇಳುತ್ತಿರುವುದು ಸುಳ್ಳು. ತಾನವಳ ಮಾತನ್ನು ನಂಬಬಾರದು. ಯಾರೋ ದಾರಿಹೋಕರು ಹೇಳುವ ಮಾತಿಗೆ ಬೆಲೆ ಕೊಡುವುದರಲ್ಲಿ ಅರ್ಥವಿಲ್ಲ. ತನ್ನ ಮನಸ್ಸನ್ನು ತಾನೇ ಗಟ್ಟಿ ಮಾಡಿಕೊಂಡಳು ಜನನಿ. ಬಿಸಿಲು ತುಂಬಾ ಜಾಸ್ತಿ ಆಯ್ತು. ಅದಕ್ಕೆ ಬೆವರ್ತಾ ಇದ್ದೀನಿ ಅವನಿಗೆ ಸಂಶಯ ಬರಬಾರದೆಂದು ಉತ್ತರಿಸಿದಳು ಜನನಿ. ನಿಂಗೆ ತುಂಬಾ ಆಯಾಸ ಆಗುತ್ತೆ ಅಂದ್ರೆ ಇಲ್ಲಿಂದ ರೂಮ್ಗೆ ಹೋಗೋಣ ಅವಳ ಬಳಿ ಹೇಳಿದ ಜ್ಯೇಷ್ಠ. ಬೇಡ, ಪೂರ್ತಿ ನೋಡ್ಕೊಂಡು ಹೋಗೋಣ ಎಂದು ಉತ್ತರಿಸಿದಳು ಜನನಿ. ಪತ್ನಿಯ ಮಾನಸಿಕ ತುಮುಲದ ಅರಿವಿರದ ಜ್ಯೇಷ್ಠ ತುಂಬಾ ಸಂತೋಷವಾಗಿದ್ದ. ಅವನ 10 ಪ್ರಶ್ನೆಗಳಿಗೆ ಅವಳಿಂದ ಒಂದು ಉತ್ತರ ಬರುತ್ತಿತ್ತು. ಬೊಟಾನಿಕಲ್ ಗಾರ್ಡನ್ ನೋಡಿ ಆದ ಬಳಿಕ ವಸ್ತು ಸಂಗ್ರಹಾಲಯವನ್ನು ನೋಡಿಕೊಂಡು ಬಂದರು. ಊಟಿ ಲೇಕ್ನಲ್ಲಿ ಬೋಟಿಂಗ್ಗೆ ಎಂದು ಹೊರಟಾಗ ಜನನಿ ನೀರಸ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಳು. ನೀವು ಹೋಗಿ ಬನ್ನಿ, ನಾನು ಇಲ್ಲೇ ಕೂತಿರ್ತೀನಿ. ಅವಳ ಮಾತು ಕೇಳಿ ಅವನು ಅಸಮಾಧಾನಗೊಂಡಿದ್ದ. ಜಾನು, ನಿನ್ನ ಆಸೆ ಪ್ರಕಾರನೇ ಈ ಜಾಗ ಸೆಲೆಕ್ಟ್ ಮಾಡಿರೋದು. ನಿನ್ನಿಷ್ಟದ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಆದರೂ ಈ ರೀತಿ ಅಸಡ್ಡೆ ಯಾಕೆ ತೋರಿಸ್ತಾ ಇದ್ದೀಯಾ? ನಾನು ಆಗಿಂದಾನೇ ನಿನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಆಗ ಒಬ್ರು ಲೇಡಿ ಸಿಕ್ಕಿದ್ರಲ್ಲ, ಅವರನ್ನ ಮೀಟ್ ಮಾಡಿದ್ಮೇಲೆ ನೀನು ಒಂಥರ ಆಗ್ಬಿಟ್ಟಿದ್ದೀಯಾ. ಅಂಥದ್ದೇನು ಹೇಳಿದ್ರು ಅವರು? ನಾನು ಒಬ್ನೇ ಹೋಗ್ಬೇಕು ಅಂತ ಇದ್ರೆ ನಿನ್ನನ್ಯಾಕೆ ಕರ್ಕೊಂಡು ಬರ್ತಾ ಇದ್ದೆ? ನಿಂಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆದ್ರೆ ಹೇಳು, ಈಗ್ಲೇ ನಾವು ಊರಿಗೆ ಹೊರಟು ಹೋಗೋಣ.
ಮದುವೆ ಆದ್ಮೇಲೆ ಒಂಟಿಯಾಗಿ ಸುತ್ತುವ ಕರ್ಮ ನಂಗ್ಯಾಕೆ? ಅಸಮಾಧಾನದಿಂದಲೇ ಉತ್ತರಿಸಿದ್ದ. ಹಾಗೇನಲ್ಲ. ನೀರು ನೋಡಿದ್ರೆ ನಂಗೆ ತಲೆ ಸುತ್ತು ಬರುತ್ತೆ. ಎಲ್ಲಾದ್ರೂ ಬಿದ್ಬಿಟ್ರೆ ಅಂತ ಭಯ ಆಗ್ತಾ ಇದೆ. ಅದಕ್ಕೆ ನೀವು ಒಬ್ರೇ ಹೋಗಿ ಅಂತ ಹೇಳಿದ್ದು ಅವನನ್ನು ಸಮಾಧಾನ ಪಡಿಸಲೆಂದು ಉತ್ತರಿಸಿದಳು ಜನನಿ. ಹಾಗೆಲ್ಲ ಏನೂ ಆಗಲ್ಲ. ನೀನು ಬೀಳದೆ ಇರೋ ಹಾಗೆ ನಾನು ಹಿಡ್ಕೋತೀನಿ. ನಾನು ಮೊದ್ಲು ಬೋಟೊಳಗೆ ಇಳ್ಕೊಂಡು ಆಮೇಲೆ ನಿನ್ನನ್ನ ಜಾಗ್ರತೆಯಾಗಿ ಇಳಿಸ್ಕೋತೀನಿ. ಭಯ ಪಟ್ಕೋಬೇಡ ಅವಳಿಗೆ ಧೈರ್ಯ ತುಂಬಿದ ಜ್ಯೇಷ್ಠ. ಅವನ ಒತ್ತಾಯಕ್ಕೆ ಮಣಿದು ಬೋಟಿಂಗ್ ಹೋಗಿ ಬಂದಿದ್ದಳು ಜನನಿ. ಅವಳನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಜ್ಯೇಷ್ಠನಿಗೆ ಹೊರಡುವಾಗ ಅವಳಿಗಿದ್ದ ಉತ್ಸಾಹ ಈಗ ಇರಲಿಲ್ಲ ಎಂದು ಅರಿವಾಯಿತು. ಏನಾಯ್ತು ಜಾನು, ಯಾಕೆ ಒಂಥರ ಇದ್ದೀಯಾ? ನಿಮಗೆ ನಿಧಿ ಅಂತ ಹೇಳಿದ್ರೆ ಯಾರು ಅಂತ ಗೊತ್ತಾ ಎಂದು ಅವನನ್ನು ಕೇಳಬೇಕೆಂದುಕೊಂಡರೂ ಕೇಳಲು ಅವಳ ನಾಲಿಗೆ ಹೊರಡಲಿಲ್ಲ. ಇಲ್ಲಿ ಕೇಳಿ ಒಂದು ವೇಳೆ ಗೊತ್ತಿದೆ ಎಂದು ಹೇಳಿದರೆ? ಬೇಡ, ಇದು ತನಗೆ ಅಪರಿಚಿತ ಜಾಗ. ಮನೆ ತಲುಪಿದ ಮೇಲೆ ಅದರ ಬಗ್ಗೆ ಪ್ರಶ್ನೆ ಕೇಳುವುದು ಒಳಿತು ಎಂದುಕೊಂಡು ಸುಮ್ಮನಾದಳು ಜನನಿ. ಇಬ್ಬರಿಗೂ ತಿರುಗಾಡಿ ತುಂಬಾ ಆಯಾಸವಾಗಿತ್ತು. ರೂಮ್ ಸೇರಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ಬಳಿಕ ರಾತ್ರಿ ಊಟ ರೂಮಿಗೆ ತರಿಸಿಕೊಂಡಿದ್ದರು. ಅಂದು ರಾತ್ರಿ ಜನನಿಗೆ ತುಂಬಾ ಭಯವಾಗತೊಡಗಿತು. ಇಲ್ಲಿ ಬೇರೆ ಯಾರೂ ಇಲ್ಲ. ಒಂದು ವೇಳೆ ಜ್ಯೇಷ್ಠ ತನ್ನನ್ನು ಏನು ಮಾಡಿದರೂ ಯಾರೂ ತನಗೆ ಸಹಾಯ ಮಾಡುವವರು ಇಲ್ಲ. ಒಂದು ವೇಳೆ ತಾನು ಮಲಗಿದಾಗ ಆ ಯುವತಿ ಹೇಳಿದಂತೆ ಜ್ಯೇಷ್ಠ ತನಗೇನಾದರೂ ಮಾಡಿದರೆ? ಎಂದು ಭಯವಾಗತೊಡಗಿತು. ಯಾಕ್ ಜಾನು, ಇವತ್ತು ನೀನು ಒಂಥರ ಇದ್ದೀಯಾ? ನಿಂಗೇನಾಗಿದೆ? ನನ್ನತ್ರ ಮನಸ್ಸು ಬಿಚ್ಚಿ ಮಾತಾಡು ಅವನು ಅತ್ಯಂತ ಪ್ರೀತಿಯಿಂದಲೇ ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಬಳಿಕ ಮಲಗಲೆಂದು ಲೈಟ್ ಆಫ್ ಮಾಡಿ ಮಂದ ಬೆಳಕಿನ ದೀಪ ಹೊತ್ತಿಸಿದ್ದ. ಅವನ ಪಕ್ಕದಲ್ಲಿ ಮಲಗಿದರೂ ಅವನಿಂದ ಆದಷ್ಟು ದೂರ ಸರಿದು ಮಲಗಿದಳು ಜನನಿ. ಯಾವಾಗಲೂ ತನಗೆ ಅಂಟಿಕೊಂಡೇ ಮಲಗುತ್ತಿದ್ದ ಅವಳು ಇಂದು ತನ್ನಿಂದ ದೂರ ಸರಿದು ಮಲಗಿದ್ದು ಜ್ಯೇಷ್ಠನಿಗೆ ಆಶ್ಚರ್ಯವಾಗಿತ್ತು. ಅವನಾಗಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡ. ಆಗ ಅವಳು ಅವನ ಕೈಯನ್ನು ದೂರ ಸರಿಸಿದಳು. ಪಾಪ, ಬೆಳಗಿನಿಂದ ಸುತ್ತಿ ಬಳಲಿದ್ದಾಳೆ. ಅದಕ್ಕಾಗಿ ತನ್ನಿಂದ ದೂರ ಸರಿದು ಮಲಗಿದ್ದಾಳೆ ಎಂದಂದುಕೊಂಡು ಸುಮ್ಮನಾಗಿದ್ದ ಜ್ಯೇಷ್ಠ. ತುಂಬಾ ಆಯಾಸ ಆಯ್ತಾ? ನಿದ್ದೆ ಬರ್ತಾ ಇದ್ಯಾ? ನಾನು ತೊಂದರೆ ಕೊಡಲ್ಲ, ಮಲಗಿ ನಿದ್ದೆ ಮಾಡು ಎಂದು ಹೇಳಿ ಅವಳ ಉತ್ತರಕ್ಕೂ ಕಾಯದೆ ಅವಳ ಮುಂಗುರುಳು ಸರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತು ಅವಳಿಗೆ ಬೆನ್ನು ಮಾಡಿ ಮಲಗಿ ಮತ್ತೆ ಐದೇ ನಿಮಿಷಕ್ಕೆ ನಿದ್ದೆ ಮಾಡಿಬಿಟ್ಟಿದ್ದ ಜ್ಯೇಷ್ಠ. ಅವಳಿಗೆ ಮಲಗಿದ ತಕ್ಷಣ ನಿದ್ದೆ ಹತ್ತಲಿಲ್ಲ. ಮನಸ್ಸು ಹೊತ್ತಿ ಉರಿಯುತ್ತಿದ್ದಾಗ ನಿದ್ದೆ ಬರುವುದಾದರೂ ಎಲ್ಲಿಗೆ? ಆ ಯುವತಿ ಹೇಳಿದ್ದು ಪೂರ್ತಿ ಸುಳ್ಳು ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಅವಳು ಆ ಸ್ಕೂಲ್ ಬಗ್ಗೆ ಹೇಳಿದ್ದಳಲ್ಲ. ಹೌದು, ಅದು ಸಹನಾ ಆಂಟಿಗೆ ಸಂಬಂಧಪಟ್ಟ ಸ್ಕೂಲ್. ಆದರೂ ಜ್ಯೇಷ್ಠ ಮತ್ತು ಅವನ ತಾಯಿ ಅದನ್ನು ನೋಡಿಕೊಳ್ಳುತ್ತಿರುವುದು. ಅಂದರೆ ಜ್ಯೇಷ್ಠನ ಬಗ್ಗೆ ಗೊತ್ತಿರುವವಳೇ ಆ ಯುವತಿ. ಆದರೆ ಜ್ಯೇಷ್ಠನಿಗೆ ಮಾತ್ರ ಆ ಯುವತಿಯ ಪರಿಚಯವಿಲ್ಲ. ಪರಿಚಯವಿದ್ದರೆ ಅವನ ಮುಖದಲ್ಲಿ ಆ ಬದಲಾವಣೆ ಕಾಣುತ್ತಿತ್ತು ಎಂದು ಜನನಿಗೆ ಮನದಟ್ಟಾಗಿತ್ತು. ಅಂದರೆ ಈ ಹಿಂದೆ ಯಾವುದೋ ಅಹಿತಕರ ಘಟನೆ ನಡೆದಿದೆ. ಆದರೆ ಜ್ಯೇಷ್ಠ ತನ್ನ ಬಳಿ ಆ ಘಟನೆಯ ಬಗ್ಗೆ ಏನೂ ಹೇಳಲಿಲ್ಲ. ತನಗವನು ಇತ್ತೀಚಿನ ಪರಿಚಯ. ಹಿಂದೆ ಅವನ ಜೀವನದಲ್ಲಿ ಇಂತಹದೊಂದು ಕಹಿ ಘಟನೆ ನಡೆದಿರಬಹುದೆಂದು ಊಹಿಸಿಕೊಳ್ಳಲು ಸಾಧ್ಯವಿರಲಿಲ್ಲ ಜನನಿಯಿಂದ.
ಅವಳು ಯೋಚಿಸುತ್ತಾ ಮಲಗಿದ್ದಳು. ಎಷ್ಟೋ ಹೊತ್ತಿನ ಬಳಿಕ ಅವಳಿಗೆ ನಿದ್ದೆ ಬಂದಿತ್ತು. ಮಧ್ಯರಾತ್ರಿ ಕಳೆದಿರಬಹುದು. ಆಗ ಅವಳ ಕತ್ತಿನ ಸುತ್ತ ಪುರುಷ ಕೈಯೊಂದು ಬಂದಂತಾಯಿತು. ಅದು ಜ್ಯೇಷ್ಠನ ಕೈ. ಮಂದ ಬೆಳಕಿನಲ್ಲಿ ನೋಡಿದಳು. ಜ್ಯೇಷ್ಠ ಎದ್ದು ಕುಳಿತಿದ್ದಾನೆ. ಅವನ ಕೈಗಳೆರಡೂ ತನ್ನ ಕತ್ತಿನ ಸುತ್ತವಿದೆ. ಇದು ಕನಸಲ್ಲ, ನನಸು. ಈಗ ಗಾಬರಿಗೊಂಡಳು ಜನನಿ. ಅವನೇಕೆ ತನ್ನ ಕತ್ತಿನ ಸುತ್ತ ಕೈ ಬಳಸುತ್ತಿದ್ದಾನೆ? ತನ್ನನ್ನು ಕೊಲ್ಲಲೆಂದೇ ಇಲ್ಲಿಗೆ ಕರೆತಂದಿದ್ದಾನಾ? ಭಯ, ಆತಂಕದಿಂದಾಗಿ ಅವಳ ದೇಹ ನಡುಗಲು ಆರಂಭಿಸಿತ್ತು. ಗಟ್ಟಿಯಾಗಿ ಕಿರುಚಬೇಕೆಂದುಕೊಂಡರೂ ಸ್ವರ ಏಳುತ್ತಲೇ ಇಲ್ಲ. ತಾನು ಈ ರೂಮಿನೊಳಗೆ ಕಿರುಚಿದರೂ ಯಾರಾದರೂ ಸಹಾಯಕ್ಕೆ ಬರಲು ಸಾಧ್ಯವೇ? ಇಲ್ಲ, ಖಂಡಿತವಾಗಿಯೂ ಸಾಧ್ಯವಿಲ್ಲ. ಆದರೂ ಇದ್ದಬದ್ದ ಶಕ್ತಿಯನ್ನೆಲ್ಲ ಹಾಕಿ ಸ್ವರವೇರಿಸಿ ಕಿರುಚಹೊರಟಳು. ಕೀರಲು ಸ್ವರ ಹೊರಟಿದ್ದಷ್ಟೇ. ಆ ಸ್ವರದಲ್ಲೇ ಕಿರುಚಿಬಿಟ್ಟಿದ್ದಳು. ಅಂದರೆ ತನ್ನ ಕುತ್ತಿಗೆಯ ಸುತ್ತ ಕೈ ಹಾಕುವ ಉದ್ದೇಶವಾದರೂ ಏನು? ಆ ಯುವತಿ ಹೇಳಿದಂತೆ ತನ್ನನ್ನು ಕೊಲೆ ಮಾಡಲೆಂದೇ ಇಲ್ಲಿಗೆ ಕರೆತಂದಿರುವುದಾ? ಅವಳಿಗೆ ಇನ್ನಿಲ್ಲದ ಭಯವಾಗಿಬಿಟ್ಟಿತ್ತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.